Friends, MR Alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಅಂತಂದ್ರೆ ನೋಡಿ, ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಗಮ ನಿಯಮಿತದಿಂದ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು KPTCL cut off ಲಿಸ್ಟ್ಗಳ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಯಾವ ಕೆಟಗರಿಯವರಿಗೆ ಎಷ್ಟು ಮೆರಿಟ್ ನಿಂತಿದೆ ಅಂತ ನೋಡಿ. ಈ ಒಂದು ಮೆರಿಟನ್ನು ನೋಡಿಕೊಂಡ್ರೆ ನಿಮಗೆ ಈಗಾಗಲೇ ಬಿಡುಗಡೆ ಮಾಡಿರ್ತಕ್ಕಂಥ 2975 KPTCL ಹುದ್ದೆಗಳ ಒಂದು ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತದಿಂದ ಯಾವ ಕೆಟಗರಿಯವರಿಗೆ ಎಷ್ಟು ಮೆರಿಟನ್ನು ನಿಲ್ಬೋದು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಆದರೆ ಈಗಾಗಲೇ ಏನಪ್ಪ ಅಂದರೆ ನಾನು ಆಲ್ರೆಡಿ ಗುಲ್ಬರ್ಗ ಒಂದು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತದ ಒಂದು KPTCL cut off ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಅದು ಕೂಡ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ. ಹಾಗೆ ಈಗಾಗಲೇ ಆಲ್ರೆಡಿ ಏನಪ್ಪ ಅಂದರೆ ಫೈನಲ್ ಮೆರಿಟ್ ಲಿಸ್ಟನ್ನು ಅಂದರೆ 2975 KPTCL ಹುದ್ದೆಗಳ ಕಟ್ ಆಫನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಕೂಡ ವಿಡಿಯೋ ಮಾಡಿದ್ದೀನಿ. ಅದು ಕೂಡ ಏನಪ್ಪ ಅಂದರೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಏನಪ್ಪ ಅಂದರೆ ಸಂಪೂರ್ಣ ಮಾಹಿತಿಯನ್ನು ಪಡ್ಕೋಬೋದು. ಈಗ ನಾನು ಇದನ್ನು ವಿಡಿಯೋ ಮಾಡ್ತಾ ಇರೋದು ನೋಡ್ತಾ ಹೋಗಿ ಯಾವಾಗಿಂದಪ್ಪ ಅಂತಂದರೆ ಇಲ್ಲಿ ದಿನಾಂಕ ಕಾಣ್ತಾ ಇರ್ಬೋದು 8/1/2024ರಿಂದ ಏನಪ್ಪ ಅಂದರೆ ಇದೊಂದು ಅಧಿಸೂಚನೆ ಬಿಡುಗಡೆ ಆಗಿರುತ್ತೆ. ಈಗ ಈ ಒಂದು ವಿಡಿಯೋ ಏನಪ್ಪ ಅಂದರೆ ನೀವು ಸಂಪೂರ್ಣ ನೋಡಲೇಬೇಕು. ಯಾಕಂದರೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಯಾವ ಕೆಟಗರಿಯವರಿಗೆ ಎಷ್ಟು ಮೆರಿಟ್ ನಿಂತಿತ್ತು, ಅದು ಕೂಡ ಏನಪ್ಪ ಅಂದರೆ ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ನಿಗಮ ನಿಯಮಿತದಲ್ಲಿ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಪಡ್ಕೋಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಷನ್ ಬರುತ್ತೆ. ಈಗ ಇದನ್ನು ಯಾವುದೇ ರೀತಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಈಗ ಆಲ್ರೆಡಿ ಇದು ಹಿಂದಿನ ಒಂದು ಕಟ್ ಆಫ್ ಲಿಸ್ಟ್ಗಳ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ಕೂಡ ಏನಪ್ಪ ಅಂದರೆ 5 ನಿಗಮಗಳ ಒಂದು KPTCL cut ಆಫನ್ನು ಬಿಡುಗಡೆ ಮಾಡಿಲ್ಲ. ಅದು ಬಿಡುಗಡೆ ಆದ ತಕ್ಷಣ ನಿಮಗೆ ಇದೇ ಚಾನಲಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡ್ತಾ ಹೋಗಿ, ಇಲ್ಲಿ ದಿನಾಂಕ ಕಾಣ್ತಾ ಇರ್ಬೋದು ನಿಮಗೆ 1/2/2024ರಂದು ಬೆಳಗ್ಗೆ 10:30 ಗಂಟೆಗೆ ಕಿರಿಯ ಪವರ್ ಮ್ಯಾನ್ ಹುದ್ದೆ ನೇಮಕಾತಿ ಬಗ್ಗೆ ಮೂಲ ದಾಖಲೆಗಳ ಪರಿಶೀಲನೆಗಾಗಿ ಕೆಳಗೆ ತಿಳಿಸಿದ ತಮಗೆ ಸಂಬಂಧಪಟ್ಟ ಮೂಲ ದಾಖಲೆಗಳು ಮತ್ತು ಇವುಗಳ ಒಂದು ಸೆಟ್ ಸ್ವದೃಢೀಕೃತ ಜೆರಾಕ್ಸ್ ಪ್ರತಿಗಳೊಂದಿಗೆ ಆಡಳಿತ ಕಚೇರಿ, MESCOM ಭವನ, ಕಾವೂರು ಕ್ರಾಸ್ ರೋಡ್, ಬಿಜೈ, ಮಂಗಳೂರು 4 ಇಲ್ಲಿ ತಪ್ಪದೆ ಹಾಜರಾಗತಕ್ಕದ್ದು. ಅಂದರೆ ಈಗ ಏನಪ್ಪ ಅಂದರೆ ಇಲ್ಲಿ 2024ರಲ್ಲಿ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು KPTCL cut off ಬಗ್ಗೆ ಇಲ್ಲಿ ಏನಪ್ಪ ಅಂದರೆ ಒಂದಿಟ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ 2975 KPTCL cut ಆಫ್ಗಳ ಬಗ್ಗೆ ಕಟ್ ಆಫ್ ಬಿಡುಗಡೆ ಆದ ತಕ್ಷಣ ನಿಮಗೆ ಇದೇ ರೀತಿ PDFನ್ನು ಏನಪ್ಪ ಅಂದರೆ ಅವರು ಹೊರಡಿಸ್ತಾರೆ. ಅದರಲ್ಲೂ ಕೂಡ ಇದೇ ರೀತಿ ಒಂದು ದಿನಾಂಕ ಆಗಿರ್ಬೋದು, ನಿಮ್ಮ ಒಂದು ನೀವು ಎಲ್ಲಿ ಅಂದರೆ ಯಾವ ಪ್ಲೇಸಿಗೆ ನೀವು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಬೇಕು ಅದು ಕೂಡ ಅಲ್ಲಿ ಇರುತ್ತೆ. ಅದನ್ನು ನಾನು ಅದು ಬಂದ ಮೇಲೆ ಸಂಪೂರ್ಣ ಮಾಹಿತಿಯೊಂದಿಗೆ ವಿಡಿಯೋ ಮಾಡ್ತೀನಿ. ಸೊ ಈಗ ನೋಡ್ತಾ ಹೋಗಿ, ಹಾಜರುಪಡಿಸಬೇಕಾದ ಮೂಲ ಪ್ರಮಾಣ ಪತ್ರಗಳು ಅಂದರೆ ನೀವು ಆಲ್ರೆಡಿ ಈಗ ಯಾರ್ಯಾರು ಫೈನಲ್ ಮೆರಿಟ್ ಲಿಸ್ಟ್ನಲ್ಲಿ ಸೆಲೆಕ್ಷನ್ ಆಗಿದ್ದೀರಾ ಅಂಥವ್ರಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಅವರು ಏನೇನು ತೆಗೆದುಕೊಂಡು ಹೋಗ್ಬೇಕಂತ ಅಂತಂದರೆ ನೋಡಿ, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿದಾಗ ಮುದ್ರಿಸಿಕೊಂಡ ಭಾವಚಿತ್ರ ಅಂಟಿಸಿದ ಅರ್ಜಿ. ಅಂದರೆ ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಒಂದು ಪ್ರಿಂಟ್ ಏನು ಬಂದಿರುತ್ತೆ ಫೈನಲ್ ಆಗಿ ಅದನ್ನು ತೆಗೆದುಕೊಂಡು ಅದರ ಒಂದು ಜೆರಾಕ್ಸ್ ತೆಗೆದುಕೊಂಡು ಹೋಗಬೇಕು.
ನಂತರ ಅದಕ್ಕೆ ಏನು ಪಾಸ್ಪೋರ್ಟ್ ಸೈಜ್ ಫೋಟೋನ ಅಂಟಿಸಿರ್ತೀರ, ಅದು ಕೂಡ ಬೇಕಾಗುತ್ತೆ. ನಂತರ ಅದಕ್ಕೆ ಜನ್ಮ ದಿನಾಂಕ ದೃಢೀಕೃತ, ಅಂದರೆ SSLC ಅಂಕಪಟ್ಟಿ ಮತ್ತು ವರ್ಗಾವಣೆ ಪ್ರಮಾಣ ಪತ್ರ ಬೇಕಾಗುತ್ತೆ. ನಂತರ ವಿದ್ಯಾರ್ಥಿಗೆ ಸಂಬಂಧಿಸಿದಂತೆ SSLC ಅಂಕಪಟ್ಟಿ, ಅಂದರೆ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ 2000 ಇದು KPTCLನಲ್ಲಿ ಏನಪ್ಪ ಅಂದರೆ SSLCಯಲ್ಲಿ ಪಡೆದಿರುವ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ಳಲಾಗುತ್ತಿದೆ. ಅದಕ್ಕಾಗಿ ನೋಡಿ ನೋಡಿ ನೀವು ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ಹೋಗುವಾಗ ವಿದ್ಯಾರ್ಥಿಗೆ ಸಂಬಂಧಿಸಿದಂತೆ SSLC ಒಂದು ಅಂಕಪಟ್ಟಿನ ಕೂಡ ತೆಗೆದುಕೊಂಡು ಹೋಗಬೇಕಾಗುತ್ತೆ. ನಂತರ ಜಾತಿ ಪ್ರವರ್ಗ ಆದಾಯ ಪ್ರಮಾಣ ಪತ್ರದ ಮೂಲ ಪ್ರತಿ, ಅಂದರೆ ಇನ್ಕಮ್ ಕಾಸ್ಟ್ ಜೆರಾಕ್ಸ್ ಬೇಕಾಗುತ್ತೆ. ನಂತರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ 1, 2A, 2B, 3A, 3B ಇವರ ಒಂದು ಅಂದರೆ ನಿಮ್ಮ ಕೆಟಗರಿಯ ಒಂದು ಪ್ರಮಾಣ ಪತ್ರ ಕೂಡ ಇಲ್ಲಿ ಬೇಕಾಗುತ್ತೆ. ನಂತರ ಗ್ರಾಮೀಣ ಅಭ್ಯರ್ಥಿ ಇದ್ದರೆ ಅದರ ಒಂದು ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ನಂತರ ಕನ್ನಡ ಮಾಧ್ಯಮ ವ್ಯಾಸಂಗ ಮಾಡಿದರೆ ಅದರ ಒಂದು ಪ್ರಮಾಣ ಪತ್ರ ಕೂಡ ನೀವು ಏನಪ್ಪ ಅಂದರೆ ತೆಗೆದುಕೊಂಡು ಹೋಗಬೇಕಾಗತ್ತೆ. ನಂತರ ಯೋಜನಾ ನಿರಾಶ್ರಿತ ಮೀಸಲಾತಿ ಪ್ರಮಾಣ ಪತ್ರ ಕೂಡ ಇಲ್ಲಿ ಬೇಕಾಗುತ್ತೆ. ಸೊ ಕಂಪಲ್ಸರಿ ಏನಪ್ಪ ಅಂದರೆ ಇದನ್ನು ನಿಮಗೆ ಸ್ಕ್ರೀನ್ಶಾಟ್ ಬೇಕಾದರೂ ತೆಗೆದುಕೊಳ್ಳಿ. ಯಾಕಂದರೆ ನೀವು ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಬೇಕಾದ್ರೆ ಇವೆಲ್ಲವನ್ನು ಏನಪ್ಪ ಅಂದರೆ ನೀವು ಕಂಪಲ್ಸರಿ ತೆಗೆದುಕೊಂಡು ಹೋಗಲೇಬೇಕು. ನಂತರ ಇಲ್ಲಿ ನೋಡ್ತಾ ಹೋಗೋಣ. ಈಗ ನೋಡ್ತಾ ಇರ್ಬೋದು ನಿಮಗೆ ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿಯ ಒಂದು ನಿಯಮಿತದಿಂದ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು KPTCL cut off ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ದಿನಾಂಕವನ್ನು ಕೂಡ ನೋಡಿ, 25/2/2019ರಂದು ಈ ಒಂದು ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಲಾಗಿತ್ತು. ಇದರ ಒಂದು ಕಟ್ ಆಫ್ ಬಂದಿದ್ದು ಯಾವಾಗಪ್ಪ ಅಂದರೆ 3/1/2024ರಂದು. ಸೊ ಯಾವುದೇ ರೀತಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇಲ್ಲಿ ನೋಡ್ತಾ ಹೋಗಿ, ಈ ಹುದ್ದೆ ಹೆಸರು ಕೂಡ ಇಲ್ಲಿದೆ ನೋಡಿ, ಕಿರಿಯ ಪವರ್ ಮ್ಯಾನ್ ಹುದ್ದೆಯ ಕಾಯ್ದಿರಿಸಿದ ಅಂತಿಮ ಆಯ್ಕೆ ಪಟ್ಟಿ. ಅಂದರೆ ನೋಡಿ, ಕಿರಿಯ ಪವರ್ ಮ್ಯಾನ್ ಹುದ್ದೆಯ ಒಂದು ಬ್ಯಾಕ್ಲಾಗ್ ಹುದ್ದೆಗಳ ಒಂದು ಕಟ್ ಆಫನ್ನು ಬಿಡುಗಡೆ ಮಾಡಿದರು. ಈಗ ಇಲ್ಲಿ ನಿಮಗೆ ಕೆಟಗರಿ ವೈಸ್ ಹೇಳ್ಕೊಡ್ತಾ ಹೋಗ್ತೀನಿ, ಅಂದರೆ ಯಾವಾಗ ಎಷ್ಟು ನಿಂತಿತ್ತು ಮಂಗಳೂರು ಕಂಪನಿಗೆ, ಈಗ ಎಷ್ಟು ನಿಲ್ಬೋದು ಅಂತ ನೀವೇ ಕ್ಲಾರಿಫೈ ಮಾಡ್ಕೋಬೋದು. ಸೊ ಸಾಕಷ್ಟು ಜನ ಅಭ್ಯರ್ಥಿಗಳು ಕೂಡ ಕಮೆಂಟ್ ಮಾಡ್ತಾ ಇದ್ರಿ, ಏನಪ್ಪ ಅಂದರೆ ಮಂಗಳೂರು ಒಂದು ಕಂಪನಿಯ KPTCL cut ಆಫ್ಗೆ ವಿಡಿಯೋ ಮಾಡಿ ಅಂತ, ಅದಕ್ಕಾಗಿ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ರಿ ಅವರಿಗೆ ಶೇರ್ ಮಾಡಿ. ಸೊ ಇಲ್ಲಿ ಮೊದಲಿಗೆ ಬಂದುಬಿಟ್ಟು ಮೊದಲನೇ ಹೆಸರು ನೋಡಿ, ಪ್ರವೀಣ್ ಖೋತ್ ಅಂತ. ಇವರ ಒಂದು ಕೆಟಗರಿ ಬಂದುಬಿಟ್ಟು ಏನಪ್ಪ ಅಂದರೆ ಜನರಲ್ನಲ್ಲಿ ಇವರ ಒಂದು ಪರ್ಸೆಂಟೇಜ್ ನೋಡ್ತಾ ಹೋಗಿ 88.64 ಆಗಿರುತ್ತೆ. ಆದರೂ ಇವರು ಏನಪ್ಪ ಅಂದರೆ KPTCL ಹುದ್ದೆಗೆ ಸೆಲೆಕ್ಷನ್ ಆಗಿದ್ದಾರೆ. ನಂತರ ಎರಡನೇ ಅಭ್ಯರ್ಥಿ ಹೆಸರು ನೋಡೋದಾದರೆ ರಾಘವೇಂದ್ರ ಎಲ್ ಬಡಿಗೇರ್ ಅಂತ. ಇವರ ಒಂದು ಕೆಟಗರಿ ಬಂದುಬಿಟ್ಟು ಜನರಲ್. ಇವರ ಶೇಕಡಾವಾರು ಕಟ್ ಆಫ್ ಬಂದುಬಿಟ್ಟು 88.48 ಆಗಿರುತ್ತೆ. ಸೊ ಯಾರ್ಯಾರು ಜನರಲ್ನಲ್ಲಿ ಇದ್ದಿರೋ ಅಂಥವರು ಈ ಒಂದು ವಿಡಿಯೋ ನೋಡಲೇಬೇಕು. ಅಂದರೆ ಯಾರಿಗೆ ಎಷ್ಟು ಅಂಕಗಳನ್ನು ಬಿದ್ದರೂ ಕೂಡ ಸೆಲೆಕ್ಷನ್ ಆಗಿದ್ದಾರೆ ಅಂತ ಗೊತ್ತಾಗ್ಬಿಡುತ್ತೆ. ನೋಡಿ, ಇಲ್ಲಿ 88.64, 88.48, 88.32, 88.16, 88.16 ಈ ರೀತಿ ಆದವರು ಕೂಡ ಏನಪ್ಪ ಅಂದರೆ ಇಲ್ಲಿ KPTCL ಹುದ್ದೆಗೆ ಸೆಲೆಕ್ಷನ್ ಆಗಿದ್ದಾರೆ. ಸೊ ನಿಮಗೂ ಕೂಡ ಏನಪ್ಪ ಅಂದರೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಕಟ್ ಆಫ್ ನಿಲ್ಲುತ್ತೆ ಅಂತ. ಸೊ ಇಲ್ಲಿ ಬೇರೆ ಒಂದು ಕಟ್ ಆಫ್ ಒಂದು ಕೆಟಗರಿಯ ಒಂದು ಏನಪ್ಪ ಅಂದರೆ ಕಟ್ ಆಫನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ತಾ ಹೋಗಿ ಏನಪ್ಪ ಅಂದರೆ ಶರೀಫ್ ನದಾಫ್ ಇವರು ಕೂಡ ಜನರಲ್ನಲ್ಲಿ ಬರ್ತಾರೆ. ಇವರ ಒಂದು ಕೆಟಗರಿ ಇದು ಮೆರಿಟನ್ನು ನೋಡಿದ್ರೆ 87.84 ಆಗಿರುತ್ತೆ. ಸೊ 87.84 ಆದವರು ಕೂಡ ಇಲ್ಲಿ ಸಾಕಷ್ಟು ಜನ ಅಭ್ಯರ್ಥಿಗಳು ಇಲ್ಲಿ ನಿಮಗೆ ತೋರಿಸಿ ನೋಡಿ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ನೋಡಿ, 87.84 ಅಷ್ಟು ಜನ ಅಭ್ಯರ್ಥಿಗಳ ಒಂದು ಏನಪ್ಪ ಅಂದರೆ ಕೆಟಗರಿ ನೋಡಿ, ಇದು ಮೆರಿಟನ್ನು ನೋಡ್ತಾ ಹೋಗಿ 87.84 ಆದವರು ಸೆಲೆಕ್ಷನ್ ಆಗಿದ್ದಾರೆ. ಸೊ ಇಲ್ಲಿ ಹಾಗೆ ನಿಮಗೆ ಸ್ಕ್ರಾಲ್ ಮಾಡ್ತಾ ಹೋದರೆ ನೋಡ್ತಾ ಹೋಗಿ, ಇಲ್ಲಿ ಬೇರೆ ಒಂದು ಕೆಟಗರಿಯ ಒಂದು ಕಟ್ ಆಫನ್ನು ನೋಡ್ತಿದ್ದಾರೆ ನೋಡಿ. ಸಿದ್ದಾರೂಢ ಶ್ರೀಕಾಂತ್ ಅಗಡಿ ಇವರು ಕೂಡ ಏನಪ್ಪ ಅಂದರೆ ಜನರಲ್ನಲ್ಲಿ ಬರ್ತಿದ್ದು, ಇವರ ಒಂದು ಕಟ್ ಆಫನ್ನು 87.868 ಆಗಿದ್ದರೆ ಇವರು ಏನಪ್ಪ ಅಂದರೆ KPTCL ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಹಾಗೆ ಇಲ್ಲಿ ಸ್ಕ್ರಾಲ್ ಮಾಡ್ತಾ ಹೋದರೆ ನೋಡ್ತಾ ಹೋಗಿ, ಇಲ್ಲಿ ಸಂಗಪ್ಪ ಹೋಲಿ ಇವರು ಕೂಡ ಏನಪ್ಪ ಅಂದರೆ ಜನರಲ್ನಲ್ಲಿ ಬರ್ತಾರೆ. ಇವರು ಕಟ್ ಆಫ್ ನೋಡಿ 87.36 ಆಲ್ಮೋಸ್ಟ್. ಇಲ್ಲಿ ನೋಡ್ತಾ ಹೋಗಿ 87.36 ಆದಂಥ ಅಭ್ಯರ್ಥಿಗಳು ಸಾಕಷ್ಟು ಜನ ಆಯ್ಕೆಯಾಗಿದ್ದಾರೆ. ಸೊ ನಿಮಗೆ ಗೊತ್ತಾಗ್ಬಿಡುತ್ತೆ. ನಂತರ ಇಲ್ಲಿ ನೋಡ್ತಾ ಹೋಗಿ ಬೇರೆಯ ಒಂದು ಕೆಟಗರಿಯನ್ನು ಇಲ್ಲಿ ಸ್ವಲ್ಪ ಕಡಿಮೆ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಹೋಗಿ ದರ್ಶನ್ ಹಿಪ್ಪರಗಿ ಇವರ ಒಂದು ಕೆಟಗರಿ ಬಂದ್ಬಿಟ್ಟು ಜನರಲ್. ಇವರ ಶೇಕಡಾವಾರು ಅಂದರೆ ಪರ್ಸೆಂಟೇಜ್ ನೋಡಿ 87.2 ಆಗಿರುತ್ತೆ. ಇವರು ಕೂಡ KPTCL ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ 87.2 ಆಗಿರ್ಬೋದು, 87.04 ಆಗಿರ್ಬೋದು. ಇದೇ ರೀತಿಯಾಗಿ ಪಡೆದಿರ್ತಕ್ಕಂಥ ಅಂಕಗಳ ಆಧಾರದ ಮೇಲೆ ಇಲ್ಲಿ ಸಾಕಷ್ಟು ಜನ ಅಭ್ಯರ್ಥಿಗಳು ಏನಪ್ಪ ಅಂದರೆ KPTCL ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಇಲ್ಲಿ ಬೇರೆ ಒಂದು ಕೆಟಗರಿ ಬರುತ್ತೆ ನೋಡ್ತಾ ಹೋಗಿ, ಕೆಟಗರಿ 1 ಅಂತ ಬರುತ್ತೆ ನೋಡಿ, ಇಲ್ಲಿ ತೋರಿಸ್ತೀನಿ. ಸೊ ಇಲ್ಲಿ ಕೆಟಗರಿ 1 ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಕಾಣ್ತಾ ಇರ್ಬೋದು ಕೆಟಗರಿ 1 ಅಭ್ಯರ್ಥಿಗಳ ಒಂದು ಕಟ್ ಆಫ್ 87.04 ಆದಂಥ ಅಭ್ಯರ್ಥಿಗಳನ್ನು ಇಲ್ಲಿ ಆಯ್ಕೆ ಮಾಡಿಕೊಂಡಿದ್ದಾರೆ. ನಂತರ 3B ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಅವರ ಹೆಸರು ಅಡವೆಪ್ಪ, ಇಲ್ಲಿ ತೋರಿಸ್ತೀನಿ ನೋಡಿ, ಅಡವೆಪ್ಪ ಈರಪ್ಪ ಕೌಜಲ್ಗಿ ಅಂತ. ಇವರ ಒಂದು ಕಟ್ ಆಫ್ ಮೊದಲಿಗೆ ಏನಪ್ಪ ಅಂದರೆ ಕೆಟಗರಿ ಬಂದ್ಬಿಟ್ಟು 3Bಯಲ್ಲಿ ಬರುತ್ತೆ. ಇವರ ಒಂದು ಕಟ್ ಆಫ್ ನೋಡಿ 87.04 ಆದ ಆಗಿದ್ದರೆ ಇವರ ಒಂದು ಏನಪ್ಪ ಅಂದರೆ KPTCL ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಹಾಗೆ ಕೆಟಗರಿ 1 ಜನರಲ್ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋಗೋಣ. ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಇವರ ಹೆಸರು ಯಮನೂರ್ ಸಾಬ್ ನದಾಫ್ ಅಂತ. ಇವರ ಒಂದು ಕೆಟಗರಿ 1 ಜನರಲ್ನಲ್ಲಿ ಬರುತ್ತೆ. ಹಾಗೆ ಇವರ ಮೆರಿಟ್ ನೋಡಿ 87.04 ಆಗಿದೆ. ಇವರು ಕೂಡ KPTCL ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ನಂತರ ಇಲ್ಲಿ ವಿಠಲ್ ಜಾಧವ್ ಅಂತ ನೋಡ್ತಾ ಹೋಗಿ, ಇಲ್ಲಿ ಏನಪ್ಪ ಅಂದರೆ ಇವರ ಒಂದು ಮೆರಿಟ್ ಬಂದ್ಬಿಟ್ಟು 87.04 ಆಗಿರುತ್ತೆ. ಇವರ ಕೆಟಗರಿ ನೋಡಿ 3B, ಏನಪ್ಪ ಅಂದರೆ 3B ಇವರು ಕೂಡ ಏನಪ್ಪ ಅಂದರೆ KPTCL ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ನಂತರ ಕೆಟಗರಿ 1 ಜನರಲ್ ಅಭ್ಯರ್ಥಿಗಳನ್ನು ನೋಡೋದಾದರೆ ನೋಡಿ, ಶಿವಾನಂದ್ ಕಾಟೆ ಮತ್ತು ಇಲ್ಲಿ ವಿಠಲ್ ಬೋಚ್ಬಾಳ್ ಅಂತ ಇಬ್ಬರು ಸೆಲೆಕ್ಷನ್ ಆಗಿದ್ದಾರೆ. ಇವರ ಒಂದು ಕಟ್ ಆಫನ್ನು ನೋಡ್ತಾ ಹೋದರೆ ನೋಡಿ, ಮೊದಲಿಗೆ ಇವರು ಬರೋದು ಏನಪ್ಪ ಅಂದರೆ ಕೆಟಗರಿ 1 ಜನರಲ್ನಲ್ಲಿ ಬರ್ತಾರೆ. ಇವರ ಒಂದು ಮೆರಿಟ್ ನೋಡಿ 87.04 ಆಗಿರುತ್ತೆ. ಇವರು ಕೂಡ ಸೆಲೆಕ್ಷನ್ ಆಗಿದ್ದಾರೆ.
ಹಾಗೆ ಇಲ್ಲಿ 3B general ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡ್ತಾ ಹೋಗೋಣ. 3B general ಅಭ್ಯರ್ಥಿಗಳ ಒಂದು ಕಟ್ ಆಫ್ ನೋಡೋದಾದರೆ 87.04 ಆಗಿರುತ್ತೆ. ಇವರ ಹೆಸರು ಅನಿಲ್ ಚೌಗಳ ಅಂತ. ಹಾಗೆ 3B ಮತ್ತು ಏನಪ್ಪ ಅಂದರೆ STಯಲ್ಲಿ ಮೊದಲಿಗೆ ನೋಡಿ, STಯಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಹನುಮಂತ್ ಕೋಲೂರ್ ಇವರ ಒಂದು ಕಟ್ ಆಫ್ ನೋಡಿ, STಯಲ್ಲಿ ಇವರ ಕೆಟಗರಿ ಬರುತ್ತೆ. ಹಾಗೆ ಇವರ ಕಟ್ ಆಫ್ ನೋಡಿ 86.72 ಆಗಿರುತ್ತೆ. ಇವರು ಕೂಡ KPTCL ಹುದ್ದೆಗೆ ಆಯ್ಕೆಯಾಗಿದ್ದರು. ಹಾಗೆ ಇನ್ನೊಂದೇನಪ್ಪ ಅಂದರೆ 2A ಅಭ್ಯರ್ಥಿಗಳೊಂದು ಕಟ್ ಆಫ್ ನೋಡ್ತಾ ಹೋಗೋಣ. ಪ್ರಕಾಶ್ ಚರಖನಿ ಅಂತ ಇವರ ಒಂದು ಕೆಟಗರಿ 2Aನಲ್ಲಿ ಬರುತ್ತೆ. ಇವರ ಮೆರಿಟ್ ನೋಡಿ 86.56 ಆಗಿರುತ್ತೆ. ಇವರು ಕೂಡ ಸೆಲೆಕ್ಷನ್ ಆಗಿದ್ದಾರೆ. ನಂತರ ST general ನೋಡೋದಾದರೆ ನೋಡ್ತಾ ಹೋಗಿ, ಇಲ್ಲಿ ಲಿಖಿತ್ ಕುಮಾರ್ NS ಅಂತ ಇವರ ಕೆಟಗರಿ STಯಲ್ಲಿ ಬರುತ್ತೆ, ST general. ಹಾಗೆ ಇವರ ಮೆರಿಟ್ ನೋಡೋದಾದರೆ 86.56 ಆಗಿರುತ್ತೆ. ಇವರು ಕೂಡ ಏನಪ್ಪ ಅಂದರೆ KPTCL ಒಂದು ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಸೊ ಇದೇ ರೀತಿ ST general ಆಗಿರ್ಬೋದು. 2A ನೋಡಿ, 2A general ಏನಪ್ಪ ಅಂದರೆ ಇವರ ಒಂದು ಮೆರಿಟ್ ಕೂಡ 86.56ಗೆ ನಿಂತಿರುತ್ತೆ. ನಂತರ 2 SC RQ ಇವರ ಒಂದು SC rural ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡೋದಾದರೆ ಇಲ್ಲಿ ತೋರಿಸ್ತೀನಿ ನೋಡಿ, 85.44ಗೆ ಇವರ ಒಂದು ಕಟ್ ಆಫ್ ನಿಂತಿರುತ್ತೆ. ಹಾಗೆ 3A rural ಅಭ್ಯರ್ಥಿಗಳ ಒಂದು ಕಟ್ ಆಫನ್ನು ನೋಡಿದರೆ ಇವರ ಮೆರಿಟ್ ಕೂಡ 85.44ಗೆ ನಿಂತಿರುತ್ತೆ. ಅಂದರೆ ಇಲ್ಲಿ ಆಲ್ಮೋಸ್ಟ್ ಏನಪ್ಪ ಅಂದರೆ 80, ಇಲ್ಲಿ ತೋರಿಸ್ತೀನಿ ನೋಡಿ, ಲಾಸ್ಟ್ ಕೊನೆಯದಾಗಿ ಬರೋದು ಏನಪ್ಪ ಅಂದರೆ SC PDP. ಕೊನೆಯದಾಗಿ ಏನಪ್ಪ ಅಂದರೆ ಆಲ್ಮೋಸ್ಟ್ ಎಲ್ಲದಕ್ಕಿಂತ ಕಡಿಮೆ ಹಿಡಿದಿರುವ ಅಂಕ ಇಲ್ಲಿ ಪರ್ಸೆಂಟೇಜನ್ನು ನೋಡೋದಾದರೆ ಇಲ್ಲಿ ಕಾಣ್ತಾ ಇರ್ಬೋದು ಕೃಷ್ಣ ಸುಭಾಷ್ ಲಮಾನಿ ಇವರ ಒಂದು ಕೆಟಗರಿ ಬಂದ್ಬಿಟ್ಟು SC PDP ಬರುತ್ತೆ. ಇವರ ಮೆರಿಟ್ ನೋಡಿ, ಇವರು SSLCಲಿ 81.44 ಅಂಕಗಳನ್ನ ಪಡೆದರೂ ಕೂಡ ಇವರು KPTCL ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಇಲ್ಲಿ ಇದನ್ನು ಈ ಒಂದು PDFನ್ನು ನೋಡಿ ತಮಗೆಲ್ಲರಿಗೂ ಗೊತ್ತೇ ಆಗಿಬಿಡುತ್ತೆ ಏನಪ್ಪ ಅಂದರೆ ಇನ್ನು ಮುಂದೆ ಬಿಡುಗಡೆ ಮಾಡುವ ಒಂದು ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಗಮ ನಿಯಮಿತದ ಒಂದು KPTCL cut off ಯಾವ ರೀತಿ ಬರ್ಬೋದು ಅಂತ. ಈಗ ಆಲ್ಮೋಸ್ಟ್ ತಮಗೆಲ್ಲರಿಗೂ ಫೈನಲ್ ಮೆರಿಟ್ ಲಿಸ್ಟ್ ಸಿಕ್ಕಿರ್ಬೋದು ಅಂತ ಅನ್ಕೋತೀನಿ. ಅದು ಸಿಕ್ಕಿಲ್ಲಪ್ಪ ಅಂತಂದರೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ Telegram ಚಾನಲ್ ಲಿಂಕ್ ಆಗಿರ್ಬೋದು, ಅವುಗಳ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ಅವುಗಳು ಕೂಡ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಅವುಗಳನ್ನ ಸಂಪೂರ್ಣ ಮಾಹಿತಿ ಏನಪ್ಪ ಅಂದರೆ ನೀವು ಪಡ್ಕೋಬೋದು. ಸೊ ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಥಟ್ ಅಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಅಂದರೆ ಯಾರ್ಯಾರು ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಗಮ ನಿಯಮಿತಕ್ಕೆ ಅಪ್ಲಿಕೇಶನ್ ಹಾಕಿ ಏನಪ್ಪ ಅಂದರೆ ಒಂದು ಫೈನಲ್ ಮೆರಿಟ್ ಲಿಸ್ಟ್ಗೆ ಸೆಲೆಕ್ಷನ್ ಆಗಿದ್ದಾರೋ ಅಂಥವ್ರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರಿಗೆ ತುಂಬ ಸಹಾಯವಾಗುತ್ತೆ.